Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿ ಕೆಂಪುಕೋಟೆ ಬಳಿ ಬ್ಲಾಸ್ಟ್ ಆಗಿದ್ದು ಬಿಳಿ ಬಣ್ಣದ I twenty car. ಆದರೆ ಈಗ ಸ್ಫೋಟಕ ಬೆಳವಣಿಗೆಯಲ್ಲಿ ಈ ಪ್ರಕರಣಕ್ಕೆ ಮತ್ತೊಂದು ಲಿಂಕ್ ಸಿಕ್ಕಿದೆ.
ದೆಹಲಿ ಕಾರು ಸ್ಫೋಟ ಕೇಸ್ನಲ್ಲಿ ಮತ್ತೊಂದು ಕಾರು ಸೀಸ್. ಡಾಕ್ಟರ್ ಉಮರ್ಗೆ ಸೇರಿದ ರೆಡ್ ಎಕೋ ಸ್ಪೋರ್ಟ್ಸ್ ಕಾರು ಪತ್ತೆ. ದೆಹಲಿ ಕೆಂಪುಕೋಟೆ ಬಳಿ ಬಿಳಿ ಬಣ್ಣದ ಹ್ಯುಂಡೈ I twenty car ಸ್ಫೋಟಿಸಲಾಗಿತ್ತು. ಡಾಕ್ಟರ್ ಉಮರ್ ನಬಿಯೇ I twenty car ಸ್ಫೋಟಿಸಿದ್ದು ಅಂತ ಶಂಕಿಸಲಾಗಿದೆ. ಆದ್ರೀಗ ಹೊಸ ಬೆಳವಣಿಗೆಯಲ್ಲಿ ಡಾಕ್ಟರ್ ಉಮರ್ ನಬಿ ಮಾಲೀಕತ್ವದ ಮತ್ತೊಂದು ಕಾರು ಪತ್ತೆಯಾಗಿದೆ. ಹರಿಯಾಣದ ಖಂಡವಾಲಿ ಅನ್ನೋ ಗ್ರಾಮದ ಬಳಿ ರಸ್ತೆ ಪಕ್ಕದಲ್ಲಿ ನಿಲ್ಲಿಸಿದ್ದ ಕೆಂಪು ಬಣ್ಣದ ಫೋರ್ಡ್ ಎಕೋಸ್ಪೋರ್ಟ್ಸ್ ಕಾರು ಪತ್ತೆಯಾಗಿದೆ. D L ten C K zero four five eight ನಂಬರ್ನ ಈ ರೆಡ್ ಕಾರಿನ ಮಾಲೀಕ ದೆಹಲಿ ಕಾರು ಸ್ಫೋಟದ ರೂವಾರಿ ಡಾಕ್ಟರ್ ಉಮರ್ ಅನ್ನೋದು ಬಯಲಾಗಿದೆ. ರೆಡ್ ಎಕೋ ಸ್ಪೋರ್ಟ್ಸ್ ಕಾರು ಇದ್ದ ಸ್ಥಳದಲ್ಲಿ ಮಧ್ಯರಾತ್ರಿ ಪರಿಶೀಲನೆ. ರೆಡ್ ಎಕೋ ಸ್ಪೋರ್ಟ್ಸ್ ಕಾರು ಪತ್ತೆಯಾಗ್ತಿದ್ದಂತೆ ಮಧ್ಯರಾತ್ರಿ ಫರೀದಾಬಾದ್ ಪೊಲೀಸರು ಮತ್ತು ಡಾಗ್ ಸ್ಕ್ವಾಡ್, ವಿಧಿವಿಜ್ಞಾನ ಪ್ರಯೋಗಾಲಯದ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿತು. ಕಾರಿನಲ್ಲಿ ಯಾವುದೇ ಸ್ಫೋಟಕ ವಸ್ತುಗಳು ಅಥವಾ ದಾಖಲೆಗಳು ಪತ್ತೆಯಾಗಿಲ್ಲ. ಸದ್ಯ ಫರೀದಾಬಾದ್ ಪೊಲೀಸರು ಈ ಕಾರನ್ನ ಸೀಸ್ ಮಾಡಿದ್ದು, ಇದು ಡಾಕ್ಟರ್ ಉಮರ್ನ ಹೆಸರಿನಲ್ಲಿ ನೋಂದಣಿಯಾಗಿತ್ತು ಅನ್ನೋದು ಗೊತ್ತಾಗಿದೆ. ಸ್ಥಳೀಯರೊಬ್ಬರು ನೀಡಿದ ಮಾಹಿತಿಯಂತೆ ರಾತ್ರಿ ವೇಳೆ ಯುವಕರು ಈ ಕಾರನ್ನ ಇಲ್ಲಿ ತಂದು ನಿಲ್ಲಿಸಿದ್ರು. ಯಾಕೆಂದು ಕೇಳಿದಾಗ ಒಂದೆರಡು ದಿನದಲ್ಲಿ ತೆಗೆದುಕೊಂಡು ಹೋಗೋದಾಗಿ ಹೇಳಿದ್ರು ಅಂತ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ನಕಲಿ ವಿಳಾಸ ನೀಡಿ ಕಾರು ಖರೀದಿಸಿದ್ದ ಡಾಕ್ಟರ್ ಉಮರ್. ಡಾಕ್ಟರ್ ಉಮರ್ ನಬಿ ಕೆಂಪು ಇಕೋಸ್ಪೋರ್ಟ್ಸ್ ಕಾರಿನ ಎರಡನೇ ಮಾಲೀಕ ಎನ್ನಲಾಗಿದೆ. ನವೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಹದಿನೇಳರಂದು ಈತ ಕಾರು ಖರೀದಿಸಿದ್ದು. ದೆಹಲಿಯ ರಜೌರಿ ಆರ್ಟಿಒ ನೋಂದಣಿ ಹೊಂದಿದೆ. ಕಾರು ಖರೀದಿಸುವಾಗ ಉಮರ್ ನಕಲಿ ವಿಳಾಸ ನೀಡಿ ಕಾರು ಖರೀದಿಸಿದ್ದಾನೆ ಅನ್ನೋದು ಬಹಿರಂಗವಾಗಿದೆ. I twenty ಸ್ಫೋಟದಲ್ಲಿ ಭಸ್ಮವಾಗಿದ್ರೆ ಎರಡನೇ ಕಾರಾಗಿ ಉಗ್ರರು ಇದೇ ಇಕೋಸ್ಪೋರ್ಟ್ಸ್ ಬಳಸಿದ್ದಾರೆ ಅಂತ ಪೊಲೀಸರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಇಕೋಸ್ಪೋರ್ಟ್ಸ್ ಕಾರನ್ನ ಸ್ಫೋಟಕ ಅಥವಾ ಗನ್ ಸೇರಿದಂತೆ ಇತರ ಆಯುಧಗಳನ್ನ ಸಾಗಿಸಲು ಬಳಸಿರುವ ಸಾಧ್ಯತೆ ಇದೆ. Bureau report, T V nine.